ಎಲ್ಲರಿಗೂ ನಮಸ್ಕಾರ. ಇವತ್ತು ಬೆಳ್ಳುಳ್ಳಿ ಉಪ್ಪಿಟ್ಟನ್ನು ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಇಲ್ಲಿ ನಾನು ಕ್ಯಾರೆಟ್, ಬೀನ್ಸ್ ಮತ್ತು ಕ್ಯಾಪ್ಸಿಕಮನ್ನು ಸ್ವಲ್ಪ ಬೇಯಿಸ್ಕೊಳ್ತಾ ಇದ್ದೀನಿ. ಈ ಥರ ಮೊದಲೇ ಸ್ವಲ್ಪ ಉಪ್ಪು ಹಾಕಿ ಬೇಯಿಸ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ, ಒಂದು ಬಾಣಲೆಗೆ ಒಂದು ಲೋಟ, ಒಂದು ಗ್ಲಾಸ್ ಬನ್ಸಿ ರವೆ ತೊಗೊಂಡಿದ್ದೀನಿ ನಾನು. ಇದನ್ನು ನಾವು ಚೆನ್ನಾಗಿ ಸಿಮ್ನಲ್ಲೇ ಹುರ್ಕೋಬೇಕು. ನಾವು ಉಪ್ಪಿಟ್ಟು ಮಾಡುವಾಗ ಯಾವಾಗಲೂ ರವೆಯನ್ನು ಎಷ್ಟು ಚೆನ್ನಾಗಿ ಹುರ್ಕೊಳ್ತೀವೋ ಉಪ್ಪಿಟ್ಟು ಅಷ್ಟು ರುಚಿಯಾಗಿ ಬರುತ್ತೆ. ಸೊ ಸಿಮ್ನಲ್ಲಿನೇ ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಸ್ವಲ್ಪ ಟೈಮ್ ತಗೊಳ್ಳುತ್ತೆ, ಆದರೂ ಕೂಡ ಇದನ್ನು ಚೆನ್ನಾಗಿ ಹುರ್ಕೊಂಡಷ್ಟು ನಮಗೆ ಉಪ್ಪಿಟ್ಟು ತುಂಬ ರುಚಿಯಾಗಿ ಸಿಗುತ್ತೆ. ಸೊ ಹುರ್ಕೊಂಡಾಗಿದೆ. ಇವಾಗ ಇದೇ ಬಾಣಲೆಗೆ ನಾನು ಕೊಬ್ಬರಿ ಎಣ್ಣೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಾವು ಯಾವಾಗಲೂ ಅಡುಗೆಗೆ ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡೋದ್ರಿಂದ ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಚಳಿಗಾಲ ಆಗಿರೋದ್ರಿಂದ ಇದು ಸ್ವಲ್ಪ ಗಟ್ಟಿಯಾಗಿದೆ ಅಷ್ಟೇ. ಸೊ ನೀವು ನಿಮ್ಮ ಮನೆಗಳಲ್ಲಿ ಯಾವ ಅಡುಗೆ ಎಣ್ಣೆನ ಯೂಸ್ ಮಾಡ್ತೀರೋ ಅದನ್ನು ಯೂಸ್ ಮಾಡ್ಕೊಳ್ಳಿ. ಇದು ಸ್ವಲ್ಪ ಕಾಯಲಿ. ಇವಾಗ ಸಾಸಿವೆಯನ್ನು ಸೇರಿಸ್ತಾ ಇದ್ದೀನಿ. ಸಾಸಿವೆ ಆದ ನಂತರ ಸ್ವಲ್ಪ ಹಸಿಮೆಣಸನ್ನು ಸೇರಿಸ್ತಾ ಇದ್ದೀನಿ. ಉದ್ದಗೆ ಹೆಚ್ಕೊಂಡು ಈ ಥರ ಹಸಿಮೆಣಸನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ಸ್ವಲ್ಪ ಚೆನ್ನಾಗಿ ಫ್ರೈ ಆದ ನಂತರ ಆನಿಯನ್ ಸೇರಿಸಿದ್ದೀನಿ. ಇದನ್ನು ಕೂಡ ಉದ್ದಗೆ ತೆಳ್ಳಗೆ ಹೆಚ್ಕೊಂಡಿದ್ದೀನಿ. ಇದು ಕೂಡ ಚೆನ್ನಾಗಿ ಫ್ರೈ ಆಗಲಿ. ಎರಡು ಕೂಡ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಸ್ವಲ್ಪ ಕರಿಬೇವನ್ನು ಸೇರಿಸೋಣ. ಕರಿಬೇವನ್ನು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ನಂಗೆ ತುಂಬ ಇಷ್ಟ ಇದು ಕರಿಬೇವು. ಮತ್ತು ಕರಿಬೇವು ಯಾವುದೇ ಪದಾರ್ಥಕ್ಕೆ ಹಾಕಿದಾಗ ಅದನ್ನು ನಾವು ಎತ್ತಿಟ್ಬಿಡ್ತೀವಿ. ಕೆಲವು ಸಂದರ್ಭಗಳಲ್ಲಿ, ಎಲ್ಲ ಸಂದರ್ಭಗಳಲ್ಲೂ ಸಾಧಾರಣವಾಗಿ ಎತ್ತಿಟ್ಬಿಡ್ತೀವಿ. ಹಾಗೆ ಎತ್ತಿಡಬಾರ್ದು. ಅನ್ನದ ಜೊತೆಗಾಗಲಿ ಅಥವಾ ಯಾವುದೇ ಪದಾರ್ಥಕ್ಕೆ ಹಾಕಿದ್ರೂ ಅದ್ರ ಜೊತೆ ತಿನ್ನೋದೇ ಒಳ್ಳೆಯದು. ಯಾಕಂದರೆ ಕರಿಬೇವು ನಮಗೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಅದಕ್ಕೋಸ್ಕರ ಮುಂಚೆ ನಾನು ಎತ್ತಿಡ್ತಾ ಇದ್ದೆ, ಇವಾಗ ತಿಂತಾ ಇದ್ದೀನಿ. ಇವಾಗ ಕ್ಯಾರೆಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಬೇಯಿಸಿದ್ವಲ್ಲ ಕ್ಯಾರೆಟ್, ಬೀನ್ಸ್ ಆ್ಯಂಡ್ ಕ್ಯಾಪ್ಸಿಕಮ್, ಇದನ್ನು ಮೂರನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಆಲ್ರೆಡಿ ಬೆಂದಿದೆ, ಸ್ವಲ್ಪ ಉಪ್ಪು ಹಾಕಿ ಬೇಯಿಸ್ಕೊಂಡಿದ್ದೀನಿ ನಾನು. ಇದು ಆಲ್ರೆಡಿ ಬೆಂದಿದೆ. ಸೊ ಸ್ವಲ್ಪ ಮಿಕ್ಸಪ್ ಆದರೆ ಸಾಕಾಗುತ್ತೆ. ಇದು ಎಣ್ಣೆಯಲ್ಲಿ ಮತ್ತು ಈರುಳ್ಳಿ ಜೊತೆಗೆ ಹಸಿಮೆಣಸು ಎಲ್ಲ ಹಾಕಿದ್ದೀವಲ್ವ, ಅದ್ರ ಜೊತೆಗೆ ಸ್ವಲ್ಪ ಚೆನ್ನಾಗಿ ಮಿಕ್ಸಪ್ ಆದರೆ ಸಾಕಾಗುತ್ತೆ. ಉಪ್ಪಿಟ್ಟೇನು ವಿಶೇಷ ಅಲ್ಲ, ಬಟ್ ನಾವು ಬೆಳ್ಳುಳ್ಳಿ ಯಾವಾಗ ಹಾಕ್ತೀವಿ, ಹೇಗೆ ಹಾಕ್ತೀವಿ ಅನ್ನೋದೇ ವಿಶೇಷ. ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದೀನಿ ನಾನು. ತುಂಬಾ ಚೆನ್ನಾಗಿರುತ್ತೆ ನೋಡಿ. ಇದನ್ನು ಕೂಡ ಈ ರೀತಿ ಚೆನ್ನಾಗಿ ಮಿಕ್ಸಪ್ ಮಾಡ್ಕೋಬೇಕು ಎಲ್ಲ. ಇದು ಆಲ್ರೆಡಿ ಮಿಕ್ಸಪ್ ಆಗಿದೆ. ಇವಾಗ ಎಲ್ಲವೂ ಒಂದು ಸತಿ ಬೇಯಿಸ್ಕೊಂಡಿದ್ವಲ್ಲ, ಅದರಿಂದ ಹೆಚ್ಚಿಗೆ ಬೇಯಿಸೋದೇನು ಅವಶ್ಯಕತೆ ಇಲ್ಲ. ಇವಾಗ ನಾವು ಒಂದು ಗ್ಲಾಸ್ ಬನ್ಸಿ ರವೆ ತೊಗೊಂಡಿದ್ವಲ್ವ, ಅದಕ್ಕೋಸ್ಕರ ಮೂರು ಗ್ಲಾಸ್ ನೀರನ್ನು ಸೇರಿಸ್ತಾ ಇದ್ದೀನಿ. ಒಂದು ಗ್ಲಾಸ್ಗೆ ಮೂರು ಗ್ಲಾಸ್ ಹಾಕಿದರೆ ಉಪ್ಪಿಟ್ಟು ಟೆಕ್ಸ್ಚರ್ ಪರ್ಫೆಕ್ಟಾಗಿ ನಮಗೆ ಸಿಗುತ್ತೆ. ಸೊ ಒಂದು ಗ್ಲಾಸಿಗೆ ಮೂರು ಗ್ಲಾಸ್ ನೀರು ಹಾಕೋಬೇಕು. ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ ಇವಾಗ. ಇವಾಗ ನಾನು ಇದಕ್ಕೆ ಅರಿಶಿನ ಪುಡಿಯನ್ನು ಸೇರಿಸ್ತಾ ಇದ್ದೀನಿ. ಅರಿಶಿನ ಪುಡಿ ಕೂಡ ನಾವು ಮನೆಯಲ್ಲೇ ಮಾಡ್ಕೊಳ್ತೀವಿ ಎಲ್ಲ ಪುಡಿಯನ್ನು. ಇವಾಗ ಒಂದು ಪ್ಲೇಟ್ ಮುಚ್ಚಿ ಸ್ವಲ್ಪ ಇದನ್ನು ಕುದಿಯೋಕ್ಕೆ ಬಿಡೋಣ. ನೋಡಿ, ಇವಾಗ ಕುದೀತಾ ಇದೆ. ಇದು ಚೆನ್ನಾಗಿ ಕುದಿ ಬರ್ತಾ ಇದೆ, ಒಳ್ಳೆ ಘಮ ಬರ್ತಾ ಇದೆ.
ಈಗ ನಾನು ಸ್ವಲ್ಪ ಉಪ್ಪು ಸೇರಿಸ್ತಾ ಇದ್ದೀನಿ ಇದಕ್ಕೆ. ಉಪ್ಪು ನೋಡಿಕೊಂಡು ಹಾಕ್ಕೊಳ್ಳಿ, ಯಾಕೆಂದರೆ ಸ್ವಲ್ಪ ತರಕಾರಿ ಬೇಯಿಸುವಾಗಲೂ ಹಾಕಿದ್ದೆ. ಸೊ ನಾನು ಸ್ವಲ್ಪ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಈಗ ಏನು ಹುರಿದಿಟ್ಕೊಂಡಿದ್ವಲ್ಲ ಆ ರವೆಯನ್ನು ಸೇರಿಸ್ತಾ ಇದ್ದೀನಿ, ಬನ್ಸಿ ರವೆ. ರವೆ ಹುರಿಯುವಾಗಲೂ ಅಷ್ಟೇ ಯಾವುದೇ ಎಣ್ಣೆಯನ್ನು ಹಾಕಿ ಹುರಿಬಾರ್ದು, ಜಸ್ಟ್ ಹಾಗೇ ಹುರ್ಕೋಬೇಕಾಗತ್ತೆ. ಇದನ್ನು ಚೆನ್ನಾಗಿ ಮಿಕ್ಸಪ್ ಮಾಡೋಣ. ಇವಾಗ ಈ ಉಪ್ಪಿಟ್ಟು ಒಂದು ಸತಿ ತಿಂದರೆ ಉಪ್ಪಿಟ್ಟು ಇಷ್ಟಪಡದಿದ್ದವರು ಕೂಡ ಇಷ್ಟಪಟ್ಟು ತಿಂತಾರೆ, ಅಷ್ಟೊಂದು ರುಚಿಯಾಗಿ ಅಷ್ಟೊಂದು ಸ್ವಾದಿಷ್ಟಕರವಾಗಿರುತ್ತೆ. ನೋಡಿ, ಇನ್ನೂ ನೀರಿದೆ ಅದರಲ್ಲಿ, ಯಾಕಂದರೆ ಇದು ರವೆ ಸ್ವಲ್ಪ ದಪ್ಪ ಇರೋ ಇರುತ್ತದಲ್ವಾ, ಅದಕ್ಕೋಸ್ಕರ ಅದು ಇನ್ನೂ ಹೀರ್ಕೋಬೇಕು ನೀರು. ಬಟ್ ಒಂದು ಗ್ಲಾಸಿಗೆ ಮೂರು ಗ್ಲಾಸ್ ಪರ್ಫೆಕ್ಟ್ ಟೆಕ್ಸ್ಚರ್ ಸಿಗುತ್ತೆ ನಮಗೆ, ಪರ್ಫೆಕ್ಟ್ ಹದದಲ್ಲಿ ಸಿಗುತ್ತೆ. ಎಲ್ಲ ಮಿಕ್ಸಪ್ ಆಗಿದೆ ಅಲ್ವಾ. ಇವಾಗ ಇವಾಗ ಏನು ಮಾಡಬೇಕಂದ್ರೆ ನಾನು ಒಂದು ಮೂರು ಬೆಳ್ಳುಳ್ಳಿಯನ್ನು ತೊಗೊಂಡಿದ್ದೀನಿ, ಈ ಥರ ಜಜ್ಜಿ ಇಟ್ಕೊಂಡಿದ್ದೀನಿ ನೋಡಿ. ಬೆಳ್ಳುಳ್ಳಿ ಈ ಟೈಮ್ದಲ್ಲಿ ನಾವು ಸೇರಿಸ್ಬೇಕಾಗತ್ತೆ. ಇದು ಇದು ಸೇರಿಸಿ ಒಂದು ಮತ್ತೆ ಒಂದು ಸ್ವಲ್ಪ ಬೇಯಿಸಬೇಕು ನಾವು, ಒಂದು ಸ್ವಲ್ಪ ಹೊತ್ತು ಸಿಮ್ನಲ್ಲೇ ಇಡಬೇಕು ಇದನ್ನು. ನಮಗೆ ಈ ಥರ ಈಗ ಸೇರಿಸಿರೋದ್ರಿಂದ ಈ ಬೆಳ್ಳುಳ್ಳಿ ನಾವು ಉಪ್ಪಿಟ್ಟು ತಿನ್ನುವಾಗ ಒಂಥರ ಕ್ರಂಚಿಯಾಗಿ ಸಿಗ್ತಾ ಇರುತ್ತೆ. ಆ ಫ್ಲೇವರು, ಆ ಒಂದು ಇದು ತುಂಬಾ ಚೆನ್ನಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ. ಒಂದು ಸತಿ ಈಗ ಈ ಥರ ಮುಚ್ಚಿಬಿಟ್ಟು ನಾವು ಇನ್ನೊಂದು ಸ್ವಲ್ಪ ಹೊತ್ತು ಸ್ವಲ್ಪ ಹಾಗೆ ಸಿಮ್ಮಲ್ಲೇ ಇಟ್ಬಿಡೋಣ. ಇವಾಗ ನಮಗೆ ಅದ್ಭುತವಾದ ಒಂದು ಟೆಕ್ಸ್ಚರಲ್ಲಿ ಉಪ್ಪಿಟ್ಟು ರೆಡಿಯಾಗಿದೆ ನೋಡಿ. ಒಂದು ಗ್ಲಾಸಿಗೆ ಮೂರು ಲೋಟ ಮೂರು ಗ್ಲಾಸ್ ನೀರು ಹಾಕಿದರೆ ಪರ್ಫೆಕ್ಟಾಗಿ ಸಿಗುತ್ತೆ. ತುಂಬಾ ಚೆನ್ನಾಗಿ ಬಂದಿದೆ ನೋಡಿ. ಬೆಳ್ಳುಳ್ಳಿಯನ್ನು ಈ ಇದರಲ್ಲಿ ಈ ಹಂತದಲ್ಲಿ ಸೇರಿಸೋದ್ರಿಂದ ನಮಗೆ ಅದು ಜಾಸ್ತಿನೂ ಬೆಂದಿರಲ್ಲ, ಈ ಈ ಕಡೆ ಒಂಥರ ಹಾಫ್ ಬಾಯ್ಲ್ಡ್ ಥರ ಆಗಿರುತ್ತೆ. ತುಂಬ ಚೆನ್ನಾಗಿ ನಮಗೆ ತಿನ್ನುವಾಗ ಕ್ರಂಚಿ ಕ್ರಂಚಿಯಾಗಿ ಸಿಗ್ತಾ ಇರುತ್ತೆ. ಆ ಫ್ಲೇವರೇ ಒಂದು ಒಂದು ಮಜವಾಗಿರುತ್ತೆ. ಸೊ ನೀವು ನಿಮ್ಮ ಮನೆಗಳಲ್ಲಿ ಮಾಡಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಉಪ್ಪಿಟ್ಟು ಇಷ್ಟಪಡದಿದ್ದವರು ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ. ಒಂದು ಬೆಳ್ಳುಳ್ಳಿ ಟಿಪ್ಪನ್ನು ಹೇಳ್ತೀನಿ. ಇವಾಗ ಹೈ ಬಿ ಪಿ ತುಂಬ ಇದ್ದವರು ಒಂದು ಎಸಳು ಬೆಳ್ಳುಳ್ಳಿಯನ್ನು ಒಂದು ಹಾಫ್ ಗ್ಲಾಸ್ ನೀರಲ್ಲಿ ನೆನೆಸಿಟ್ಟು ಒಂದು ಅರ್ಧ ಗಂಟೆ ನೆನೆಸಿಟ್ಟು ಅದಕ್ಕೆ ಒಂದು ಎರಡು ಡ್ರಾಪಷ್ಟು ಲಿಂಬೆ ರಸವನ್ನು ಸೇರಿಸಿ ಅರ್ಧ ಗಂಟೆ ನಂತರ ಕುಡಿಯೋದ್ರಿಂದ ಬಿ ಪಿ ರೆಡ್ಯೂಸ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ಟ್ರೈ ಮಾಡಿ. Thank you so much for watching. ಉಪ್ಪಿಟ್ಟು ಮಾತ್ರ ಚೆನ್ನಾಗಿ ಬಂದಿದೆ ನೋಡಿ. ಉಪ್ಪಿಟ್ಟು ತುಂಬಾ ಒಂದು ಸ್ವಾದಿಷ್ಟಕರವಾಗಿ ಬಂದಿದೆ. Thank you so much for watching.